Hello guys, good morning, welcome back to Saanu Maahi ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗ್ ಎಷ್ಟು ಗಂಟೆ ಆಗಿದೆ ಅಂದರೆ 6 o'clock ಆಗಿದೆ ಇವಾಗ. ಇವಾಗ ನಾನು ನನ್ನ ಮಾರ್ನಿಂಗ್ ಡ್ರಿಂಕ್ ಏನಿದೆ, ಮಾರ್ನಿಂಗ್ ಡ್ರಿಂಕ್ ಜೊತೆ ನಿಮಗೆ ಸಿಕ್ಕಿದ್ದೀನಿ. ಬೆಳಗ್ಗೆ ವ್ಲಾಗಿನ್ ಮಾಡ್ತಾಯಿದ್ದೀನಿ. ಏನು ಡ್ರಿಂಕ್ ಅಂದರೆ ನಾನು ಡೈಲಿ ಒಂದೊಂದು ಥರ ಡ್ರಿಂಕ್ ತೊಗೊಳ್ತಾ ಇದ್ದೀನಿ ಇವಾಗ. ಇವಾಗ ಅಂತಲ್ಲ, ಇದು ಡೈಲಿ ರೊಟೀನ್ ಅಂತ ಹೇಳ್ಬೋದು. ಟೀ ಕಾಫಿಗೆ ಸ್ವಲ್ಪ ಎಡಿಕ್ಟ್ ಆಗಿದ್ದೀನಿ ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ಇವಾಗ ಡೈಲಿ ಮಾರ್ನಿಂಗ್ ಒಂದೊಂದು ಡ್ರಿಂಕ್ ತೊಗೊಳ್ತಾ ಇದ್ದೀನಿ. ಒಂದಿನ ಸೋಂಪು ಮತ್ತು ಮೇಥಿ, ಮೆಂತೆ ನೆನೆಸಿಟ್ಟು ನೈಟು ಬೆಳಗ್ಗೆ ಸ್ಟ್ರೈಟ್ ಬಾಡಿ ಇಟ್ಕೊಂಡು ನೆಲದಲ್ಲಿ ಕುತ್ಕೊಂಡು ತಿನ್ನೋದ್ರಿಂದ ಹೇರ್ ಫಾಲ್ ಆಗ್ತಾಯಿದ್ರೆ ಹೇರ್ ಫಾಲ್ ತುಂಬ ಕಂಟ್ರೋಲ್ ಆಗುತ್ತೆ. ವೆಯ್ಟ್ ಲಾಸ್ ಮಾಡಬೇಕು ಬೇಗ ನಾನು, ಇಲ್ಲ ಸ್ಕಿನ್ನಲ್ಲಿ ಗ್ಲೋನೇ ಇಲ್ಲ ಅಂತ ಹೇಳೋರು ಮೇಥಿನ ತೊಗೊಳ್ಬೋದು, ಸೋಂಪು ಎರಡನ್ನೂ ಚೆನ್ನಾಗಿ ಕುದಿಸ್ಬಿಟ್ಟು ತೊಗೊಳ್ಬಹುದು ನೀವು ವೆಯ್ಟ್ ಲಾಸ್ ಮಾಡ್ತೀವಿ ಅಂದರೆ. ಇಲ್ಲ ನೀವು ಹಾಗೆ ನಾನು ಹಾಗೆ ಕುಡಿತೀನಿ, ನೆನೆಸಾಕಿದ ನೀರನ್ನು ಹಾಗೆ ಕುಡಿತೀನಿ ಅಂದರೆ ಹಾಗೇನೂ ಕುಡಿಬಹುದು. ಇವತ್ತು ನಾನು ಜಿಂಜರ್ ವಾಟರ್ ತೊಗೊಂಡಿದ್ದೀನಿ ನೋಡಿ. ಇವಾಗ ಜಿಂಜರ್ ವಾಟರ್, ಜಿಂಜರ್ ಇವಾಗ ಕೋಲ್ಡ್ ಟೈಮಿಗೆ ಸ್ವಲ್ಪ ಹೀಟ್ ರೆಡ್ಯೂಸ್ ಮಾಡುತ್ತೆ ಬಾಡಿಯಲ್ಲಿ ಅಂತ ಹೇಳ್ಬೋದು. ತುಂಬ ಪ್ರಮಾಣಕ್ಕಲ್ಲ, 1 ಇಂಚಿಗೂ ಇರೋ ಶುಂಠಿನ, ಅದರಲ್ಲೂ 1 ಇಂಚ್ಗಿಂತ ಇನ್ನು ಅರ್ಧ ಇರೋ ಶುಂಠಿನ ಚೆನ್ನಾಗಿ ಜಜ್ಜಿ ಒಂದು ಪಾತ್ರೆಗೆ ನೀರಿಟ್ಟು ಅದರಲ್ಲಿ ಚೆನ್ನಾಗಿ ಬಾಯ್ಲ್. ಯಾರಾದರೂ ಕೋಲ್ಡ್ ಆಗಿರೋರಿದ್ದರೆ, ಇಲ್ಲ ಕೋಲ್ಡ್ ಸ್ಟಾರ್ಟ್ ಆಗುತ್ತೆ, ಸಿಂಟಮ್ಸ್ ಬರುತ್ತಲ್ಲ, ಆವಾಗಲೇ ನಾವು ಜಿಂಜರ್ ವಾಟರ್ ಸ್ಟಾರ್ಟ್ ಮಾಡಿಬಿಟ್ರೆ ಕೋಲ್ಡು ತುಂಬ ಕಮ್ಮಿ ಆಗುತ್ತೆ. ಆಮೇಲೆ ಕೋಲ್ಡು ಬರಲ್ಲ ಅಂತ ಹೇಳ್ಬೋದು. ಯಾಕಂದರೆ ಹೀಟ್ ಆಗಿರೋದ್ರಿಂದ ಇದು ಬರಲ್ಲ ಅಂತ ಹೇಳ್ಬೋದು. ವೆಯ್ಟ್ ಲಾಸ್ ಕೂಡ ಮಾಡ್ಬೋದು ಆರಾಮಾಗಿ ಅದರಿಂದ.
ಆಮೇಲೆ ಇನ್ನೊಂದು ಹೇಳಿದ್ದೆ, ಹೇರ್ ಫಾಲ್ ಆಗುತ್ತೆ, ಆಮೇಲೆ ಇದು ಮೇಥಿ ಸೀಡ್ಸಿನ ತಿನ್ನಿ ಅಂತ. ನೀವು ಅನ್ಬೋದು, ನಿಮ್ಮ ಕೂದಲೇ ಇಷ್ಟು ಚಿಕ್ಕದಿದೆ, ನೀವು ಯಾರಿಗೆ ಹೇಳ್ತೀರಾ ಟಿಪ್ಸು ಅಂತ. ನನಗೆ ಶಾರ್ಟ್ ಹೇರ್ ಇಷ್ಟ ಇರೋದ್ರಿಂದ ನಾನು ಶಾರ್ಟಾಗೇ ಇಟ್ಕೋತೀನಿ ಹೇರ್, ತುಂಬ ಲಾಂಗ್ ಹೇರ್ ಇಟ್ಕೊಳ್ಳೋಕೆ ಇಷ್ಟಪಡಲ್ಲ. ಬಿಫೋರ್ ಮ್ಯಾರೇಜ್ ನಂದು ತುಂಬ ಲಾಂಗ್ ಹೇರ್ ಇತ್ತು. ಸೊ ಅವಾಗೆಲ್ಲ ಅಮ್ಮ ಮೇಂಟೈನ್ ಮಾಡ್ತಿದ್ರು. ಇವಾಗ ಆಫ್ಟರ್ ಮ್ಯಾರೇಜ್ ಮೇಂಟೈನ್ ಮಾಡ್ಬೇಕು ನಾನೇ ಅಲ್ವಾ? ಸೊ that's not possible ಅಂತ ನಾನು ತುಂಬ ಶಾರ್ಟಾಗೆ ಇಟ್ಟಿದ್ದೀನಿ ಇಷ್ಟೇ. ಅದಕ್ಕಿಂತ ಮೇಲೆ ಇಲ್ಲ, ಅದಕ್ಕಿಂತ ಕೆಳಗಡೆ ಇಲ್ಲ, ಶಾರ್ಟಾಗಿ ಇಟ್ಟಿದ್ದೀನಿ ನಾನು. ಆಯಿಲಿಂಗ್ ಚೆನ್ನಾಗಿರುತ್ತೆ, ಶ್ಯಾಂಪು ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಪಲಾವ್ ಮಾಡೋಣ ಅಂತ ನೋಡಿದರೆ ಗೊತ್ತಾಗ್ಬೋದು ನಿಮಗೆ ಇಂಗ್ರೀಡಿಯೆಂಟ್ಸ್. ಪಲಾವ್ ಮಾಡೋಣ ಅಂತ ಇಟ್ಟಿದ್ದೀನಿ. ಡೈಲಿ ಡೈಲಿ ತಿಂದು ಸಾಕಾಗ್ಬಿಟ್ಟಿದೆ, ಅದಕ್ಕೆ ಇವತ್ತು ಪಲಾವ್ ಮಾಡೋಣ ಅಂತ ಪಲಾವ್ಗೆ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ನೈಟೇ ಏನು ಬಟಾಣಿನ ನೆನೆಸಿಟ್ಟಿದ್ದೀನಿ. ಅಂದರೆ ರುಬ್ತಾ ಇಲ್ಲ ನಾನು, ಕೊತ್ತಂಬರಿ ಪುದೀನನ ರುಬ್ತಾ ಇಲ್ಲ, ಹಾಗೆ ಏನು ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಅದು ಒಂಥರ ಚೆನ್ನಾಗಿರುತ್ತೆ, ಫ್ಲೇವರೆಲ್ಲ ಬಿಡತ್ತಲ್ವ. ಸೊ ಹಾಗಾಗಿ ನನಗೆ ಇಷ್ಟವಾದ ಕೆಲಸ ಅಂತ ಹೇಳ್ಬೋದು ತರಕಾರಿ ಕಟ್ ಮಾಡೋದು. ಅದು ಒಂದೊಂದು ಡಿಶ್ ಇವಾಗ ಪಲಾವ್ಗೆ ಅಂತ ನಾವು ಡಿಫ್ರೆಂಟ್ ಸೈಜಸಲ್ಲಿ ಕಟ್ ಮಾಡಬೇಕಾಗುತ್ತೆ. ಇವಾಗ ನಾವು ಚಿತ್ರಾನ್ನ ಮಾಡ್ತೀವಿ ಅಂದರೆ ಈರುಳ್ಳಿ ಸೈಜ್ ಬೇರೆ ಇರುತ್ತಲ್ವ, ಸೊ ಹಾಗೆಯೇ ಪಲಾವ್ಗೆ ಬೇರೆ ಬೇರೆ ಸೈಜಸಲ್ಲಿ ಕಟ್ ಮಾಡ್ಬೇಕು. ಕೆಲವೊಬ್ಬರು ಇದು ನುಣ್ಣಗೆ ಏನಂತಾರೆ ಸ್ಮೂತಾಗಿ ಕಟ್ ಮಾಡ್ಕೊಂಡು ಚಿಕ್ಕ ಚಿಕ್ಕ ಪೀಸ್, ಅದು ಚೆನ್ನಾಗಿರಲ್ಲ. ಯಾವಾಗಲೂ ಪಲಾವ್ಗೆ ಯಾವ ಥರ ಇರಬೇಕಂದ್ರೆ ದೊಡ್ಡ ದೊಡ್ಡದಾಗಿ ಬಾಯಿಗೆ ಸಿಗ್ಬೇಕು ತರಕಾರಿ ಪೀಸಸ್ಸು. ಸೊ ಆವಾಗ ಓಕೆ, ನಾನು ಇವತ್ತು ಪಲಾವ್ ತಿಂದೆ ಅಂತ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಇಲ್ಲಾಂದರೆ ಏನು ತಿಂದೆ ನಾವು, ಅಲ್ಲಿ ತರಕಾರಿ ಇರಲಿಲ್ಲ ಅಂತ ಅನಿಸಲ್ವ ನಮಗೆ. ಸೊ ಹಾಗಾಗಿ ಎಲ್ಲ ಕಟ್ ಮಾಡಿ ಇಟ್ಕೊಬೇಕು. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ. ಡ್ರಿಂಕ್ ಎಂಜಾಯ್ ಮಾಡೋಣ. ಎಲ್ಲ ತಣ್ಣಗಾಗ್ಬಿಡುತ್ತೆ. ತಣ್ಣಗಾದರೆ ಡ್ರಿಂಕ್ ಆಲ್ಮೋಸ್ಟ್ ಏನಂತಾರೆ, ಒಂದು 100ರಲ್ಲಿ ಒಂದು 25% ಪವರ್ ಹೋಯಿತು ಅಂತ. ಸೊ ಲೈಟಾಗಿ ಬಿಸಿರೋ ಕುಡಿಬೇಕು. ಹಾಗಂತೇಳಿ ಕುದಿಯೋದನ್ನೇ ಕುಡೀರಿ ಅಂತ ನಾನು ಹೇಳ್ತಾ ಇಲ್ಲ. ಲೈಟಾಗಿ ಬಿಸಿ ಆಗುತ್ತೆ ಇರುತ್ತಲ್ಲ, ಅಲ್ಲೋರೆಗೆ ಕುಡೀರಿ, ತಣ್ಣಗಾದ್ಮೇಲೆ ಬೇಡ. ಸೊ ಎಂಜಾಯ್ ಮಾಡೋಣ ಬನ್ನಿ. ನಿಮಗೆ ಇಷ್ಟ ಇತ್ತು ಅಂದರೆ ಜಿಂಜರ್ ಇರುತ್ತಲ್ಲ, ಅದನ್ನ ಹಾಕ್ಕೊಂಡು ತಿನ್ಬೋದು. ನನಗೆ ಇಷ್ಟ ಇಲ್ಲ. <laughs> ಇಷ್ಟ ಇಲ್ಲ ಅನ್ನೋದಕ್ಕಿಂತ ಜಿಂಜರ್ ಇದರಲ್ಲೆಲ್ಲ ಫ್ಲೇವರ್ ಬಿಟ್ಟಿರುತ್ತೆ. ಆಮೇಲೆ ಜಿಂಜರಲ್ಲಿ ಏನಿರುತ್ತೆ ಹೇಳಿ ಅಲ್ವಾ. ಸೊ ಜಿಂಜರ್ ಇಷ್ಟ ಇದ್ದರೆ ಇದರಲ್ಲಿ ಪೀಸಸ್ ಮಾಡ್ಕೊಂಡು ಬೇಕಾದ್ರೆ ಹಾಕ್ಬೋದು, ಜಜ್ಜೋದಕ್ಕಿಂತ ಪೀಸಸ್ ಮಾಡಿಕೊಂಡು ಹಾಕ್ಬೋದು. ನಾನು ಜಜ್ಕೊಂಡಿದ್ದೀನಿ, ಯಾಕಂದ್ರೆ ರಸ ಚೆನ್ನಾಗಿ ಬಿಡುತ್ತಲ್ಲ, ಹಾಗಾಗಿ. ಸ್ವಲ್ಪ ಇದೆ, ಇನ್ನು ಬೇಗ ಕುಡ್ಕೊಂಡ್ಬಿಡ್ತೀನಿ, ತಣ್ಣಗಾದರೆ ಕಷ್ಟ ಅಲ್ವಾ.
ಫಿನಿಶ್. ಆ ಜಿಂಜರ್ ಅಲ್ಲೇ ಇದೆ ಒಂದು ಪೀಸು. ಬನ್ನಿ ಹೋಗಿ ತರಕಾರಿ ಕಟ್ ಮಾಡೋಣ ಬೇಗ ಬೇಗ. ಕಟ್ ಮಾಡ್ತಾ ಕಟ್ ಮಾಡ್ತಾ ಸ್ವಲ್ಪ ಮಾತುಕತೆ ಮಾಡೋಣ. ಡೈಲಿ ವಾಯ್ಸ್ ಓವರ್ ಕೊಡೋಕ್ಕಿಂತ ಫೇಸ್ ಟು ಫೇಸ್ ಸ್ವಲ್ಪ ಮಾತಾಡಿದರೆ ಚೆನ್ನಾಗಿರತ್ತಲ್ವ ಅಂತ ಇವತ್ತು ಒಂದು ಟಾಪಿಕ್ ಇಟ್ಕೊಂಡು ಬಂದಿದ್ದೀನಿ. ಏನು ಅಂದರೆ, ಮಕ್ಕಳು ಹೆಂಗೆ ನೋಡ್ಸ್ಕೊಡ್ತಾರೆ ಅಂತ ನಮಗೆ ಕೆಲವೊಬ್ಬರು ಫ್ಯೂ ಅಂದರೆ ಎಲ್ಲ ಅಂತ ಹೇಳಲ್ಲ ನಾನು, ಕೆಲವೊಬ್ಬರು ತಿಳಿ ಮಾತು ಹೇಳ್ತಾರೆ. ಒಳ್ಳೆಯದನ್ನು ತಗೊಳ್ಳಿ, ಇಲ್ಲ ಅಂತ ಹೇಳಲ್ಲ ನಾನು. ಒಳ್ಳೆಯದನ್ನು ಡೆಫಿನೆಟ್ಲಿಯಾಗಿ ನೀವು ತೊಗೊಳ್ಬೇಕು. ಒಳ್ಳೆ ಮಾತು, ಒಳ್ಳೆಯದನ್ನು ಹೇಳ್ಕೊಡ್ತಾಯಿದ್ರು. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಅವ್ರ ಮಕ್ಕಳೇ ಅವ್ರು ಹಂಗಿರ್ತವೆ, ಬೇರೆಯವ್ರ ಬುದ್ಧಿ ಹೇಳೋಕೆ ಬರ್ತಾರೆ. ಏನಂದರೆ, ಅಯ್ಯೋ ನಿನ್ನ ಮಗ ಏನು ಮಾಡಲ್ಲ, ಹೊರ್ಗಡೆನೇ ಬರಲ್ಲ, ಯಾರ ಮಕ್ಕಳ ಜೊತೆ ಸರಿ ನಿನ್ನ ಮಗ ಮೊಂಡಾಗ್ತಾನೆ ನೋಡು. ಇದೆಲ್ಲ ಯಾಕೆ ಬೇರೆಯವ್ರ ಮಕ್ಳಿಗೋಸ್ಕರ, ನಿಮ್ಮ ಮಕ್ಳಿಗೋಸ್ಕರ ನಾವು ಮಾತಾಡಿದರೆ ನಿಮ್ಗೆ ಇಷ್ಟ ಆಗುತ್ತಾ? ಇಲ್ಲ ನಿಮ್ಮ ಮಕ್ಳು ಇನ್ನೊಬ್ರು ಏನಂತ, ನಾವು ನಮ್ಮ ಮಕ್ಕಳನ್ನ ತುಂಬ ಮುದ್ದಾಗಿ ಸಾಕಿರ್ತೀವಿ, ಬೇರೆಯವ್ರು ಏನಂತಾರೆ, ಅಯ್ಯೋ ನಿನ್ನ ಮಗ ತುಂಬ ಹಾಳಾಗಿದ್ದಾನಪ್ಪ, ನೀನು ತುಂಬ ಮುದ್ದು ಮಾಡ್ತೀಯಾ. ಈಗ ಕೆಲವು ಮದರ್ಸ್ ಆಗಲಿ ಕೆಲವು ಫಾದರ್ಸ್ ಆಗಲಿ ಒಬ್ಬರೇ ಇರೋವಾಗ ಥಿಂಕ್ ಮಾಡ್ತಾರೆ, ಹೌದಾ ನಾನು ಈ ಥರ ಮಾಡಿದ್ದೀನಾ, ಅಲ್ಲ ಈ ಥರ ಹಾಳಾಗ್ತಿದ್ದಾನ ಅಂತ. ನಮ್ಮ ಮಕ್ಕಳು ಮುದ್ದು ಮಾಡೋಕೆ ನಿಮ್ಮ ಪರ್ಮಿಷನ್ ಯಾಕ್ರಿ? ಯಾಕೆ ನಮ್ಮ ಮಕ್ಳಿಗೆ ನಮಗೇನು ಮಕ್ಕಳು ಸಾಕೋ ಗೊತ್ತಿಲ್ವಾ? ಓಕೆ, ನಾವು ನ್ಯೂ ಮಾಮ್ಸ್ ಇರ್ಬೋದು, ನ್ಯೂ ಫಾದರ್ಸ್ ಇರ್ಬೋದು, ಓಕೆ, ಅದು ಬೇರೆ ವಿಷಯ. ಯಾಕೆ ನಾವು ಇಷ್ಟು ವರ್ಷ, 3 ವರ್ಷ 4 ತಿಂಗಳವರೆಗೂ ನಮ್ಮ ಮಕ್ಕಳು ಸಾಕಿಲ್ವಾ ಹೇಳಿ? ಸಾಕಿಲ್ವಾ? ಅಷ್ಟಿಂದ ನಾವು ಅಷ್ಟಿಂದ ಹಾಳು ಮಾಡಿದ್ದೀವಿ, ಅದಕ್ಕೆ ಅವರು ಹಾಳಾಗ್ಬಿಟ್ಟಿದ್ದಾರೆ ಮಕ್ಕಳು. ತಪ್ಪು ನಿಮ್ಮ ಮಗಳ ಬಗ್ಗೆ ಅಲ್ಲ, ನಿಮ್ಮ ಮಗನ ಬಗ್ಗೆ ನಾವು ಆ ಥರ ಮಾತಾಡೋ ಸಿಟ್ಟು ಬರುತ್ತಾ ಇಲ್ವಾ? ಹಾಗೆ ನನ್ನ ಮಗನ ಬಗ್ಗೆನೂ ಮಾತಾಡುವಾಗ ತುಂಬ ಹುಷಾರಾಗಿರಿ ಅಂತೇಳಿ, ನನ್ನ ಮಗ ಅಂತಲ್ಲ, ಯಾರ ಮಕ್ಳ ಬಗ್ಗೆ ಮಾತಾಡಬೇಡ. ಯಾಕೆ ಬೇಕು ನಿಮಗೆ? ಫಸ್ಟು ನಾವು ನಮ್ಮ ಮನೇಲಿ ಏನಿದೆ ಅನ್ನೋದು ನೋಡ್ಕೊಂಡು ಕಲಿಯೋಣ. ಈಗ ಕೆಲವು ಮಕ್ಕಳು ಸಣ್ಣ ಇದ್ದರೆ, ಅಯ್ಯೋ ನಿನ್ನ ಮಗ ತುಂಬ ಸಣ್ಣ ಕಣೆ, ಊಟ ಮಾಡಲ್ವಾ? ಅದು ಟೋನು ಕೂಡ ನಾನೇ ಯಾವ ಟೋನಲ್ಲಿ ಹೇಳ್ತಾರೆ ಆ ಟೋನು ಹೇಳಿದ್ದೀನಿ ನೋಡಿ. ನಿನ್ನ ಮಗ ಊಟನೇ ಮಾಡಲ್ವಾ? ಇಲ್ಲ ದಪ್ಪಕ್ಕಿದ್ರೆ ಅಲ್ಲ, ಆರಾಮಾಗಿ ಗುಂಡಕ್ಕಿದ್ದು ಎಲ್ಲ ತಿಂತಾಯಿದ್ರೆ, ಅಯ್ಯೋ ನಿನ್ನ ಮಗನ ಎಲ್ಲ ತಿಂತಾನಲ್ಲೇ, ಏನೂ ಬಿಡಲ್ವಲ್ಲ, ಎಲ್ಲ ತಿಂತಾನೆ, ಅಯ್ಯೋ ಏನು ಮಗು ಎತ್ಬಿಟ್ಟಿದ್ಯಪ್ಪ ನೀನು ಅಂತ ಹೇಳ್ತಾರೆ. ಮದರ್ ತಪ್ಪಾದು. ನೀವು ನಿಮ್ಮ ಮಕ್ಳಿಗೆ ಚಿಕ್ಕ ವಯಸ್ಸಿಂದ ಅಭ್ಯಾಸ ಮಾಡಿ, ಎಲ್ಲ ತರಕಾರಿ, ಎಲ್ಲ ತರಕಾರಿ, ಎಲ್ಲ ಫ್ರೂಟ್ಸ್, ಬದನೆಕಾಯಿಂದ ಹಿಡಿದು ಮೂಲಂಗಿವರೆಗೂ ಎಲ್ಲ ತಿನ್ನಿಸಿ. ಯಾಕೆ ತಿನ್ನಿಸ್ಬಾರ್ದು? ವೆಜಿಟೇಬಲಲ್ಲಿ ಏನಿಲ್ಲ, ತಿನ್ನಿಸ್ಬಾರ್ದು ಅಂತ ಯಾವುದೂ ಇಲ್ಲ. ಈ ಕೆಲವೊಂದು ಪೇರೆಂಟ್ಸ್ಗಳು ಏನು ಮಾಡ್ತಾರೆ ಅಂದರೆ, ಬದನೆಕಾಯಿ ತಿನ್ನೋದ್ರಿಂದ ಮಕ್ಳು ಹಲ್ಲು ಕಪ್ಪು ಕಲರ್ ಆಗುತ್ತೆ ಅಂತ ಹೇಳ್ತಾರೆ. ಅದು ಯಾವಾಗ ಅಂದರೆ, ಚಿಕ್ಕ ಮಕ್ಳು ಯಾವಾಗ ಹಲ್ಲು ಬರುತ್ತಲ್ವ ಆವಾಗ ಅವ್ರು ಬೈಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬೈಟ್ ಮಾಡುವಾಗ ಬದನೆಕಾಯಿನ ಬೈಟ್ ಮಾಡಿದ್ರೆ ಕರ್ರಗಾಗುತ್ತೆ ಅಂತ ಅದೊಂದು ಗೊತ್ತು ನನಗೆ. ಅಲ್ಲ, ಅದೊಂದು ಎಕ್ಸ್ಪೀರಿಯೆನ್ಸ್ ಇದೆ, ನನ್ನ ಮಗನಿಗೇನಿಲ್ಲ, ಬಟ್ ಅದನ್ನು ನೋಡಿದ್ದೀನಿ ನಾನು. ಸೊ ಅದರ್ವೈಸ್ ಅವನಿಗೆ ಕುಕ್ ಮಾಡಿಕೊಡೋದ್ರಲ್ಲಿ ಏನಿದೆ, ಕುಕ್ ಮಾಡಿಕೊಡ್ಬೋದು, ಆರಾಮಾಗಿ ಕುಕ್ ಮಾಡಿಕೊಡ್ಬೋದು. ಸೊ ಇದು ಕೆಲವೊಂದು ಅಕ್ಕಪಕ್ಕ ಮನೆಯವ್ರ ಮಾತು. ಇನ್ನೊಂದೇನು ಅಂದರೆ, ಮಕ್ಳಿಗೆ ಹೊಡಿತೀಯ ನೀನು, ನಿನ್ನ ಮಗ ಮೊಂಡಾಗ್ತಾನೆ, ಏನು ಕಲಿಯಲ್ಲ, ಮೊಂಡಾಗ್ತಾನೆ, ಅವ್ನಿಗೆ ಭಯನೇ ಇಲ್ಲ ನಿನ್ನ ಮಗನಿಗೆ, ಒದೆ ರುಚಿನೇ ಇಲ್ಲ ಅವನಿಗೆ, ಅವನಿಗೆ ಒದೆ ಅಂದರೆ ಗೊತ್ತೇ ಇಲ್ಲ. ಹೊಡೆದ್ರೆ ಆ ಥರ, ಸಾರಿ ಹೊಡೆದಿಲ್ಲ ಅಂದರೆ ಆ ಥರ, ಹೊಡೆದ್ರೆ ಏನಂತಾರೆ, ಅಯ್ಯೋ ನಿನ್ನ ಮಗನ ಸಾಯಿಸ್ತೀಯ ನೀನು, ಹೊಡೆದು ಹೊಡೆದಿನೇ ಸಾಯಿಸ್ತೀಯ ನೀನು, ಮಗುಗೆ ಯಾವ ಥರ ಭಯ ಹುಟ್ಸಿದ್ಯಾ ನೀನು. ಮನೇಲಿ ಫಾದರ್ ಮದರ್ ಇಬ್ಬರು ಇರ್ತಾರೆ, ಇಬ್ಬರು ಒಂದೇ ಥರ ಮಾಡಿದರೆ ಮಗು ಯಾವ ವೇಯಲ್ಲಿ ಹೋಗುತ್ತೆ ಅಲ್ವಾ? ನೀವೇ ಥಿಂಕ್ ಮಾಡಿ, ಯಾವ ವೇಗೆ ಹೋಗುತ್ತೆ ಮಗು? ನಾವು ಮನೇಲಿ ಒಬ್ಬರಾದರೂ ಸ್ಟ್ರಿಕ್ಟಾಗಿರಬೇಕು ಅಲ್ವಾ? ಇದು ನನ್ನ ಮನೆ ಪಾಲಿಸಿ, ನಾನು ಬೇರೆಯವ್ರ ಮನೆಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ ಅಂತ ನಾನು ಹೇಳಲ್ಲ. ನಂದು ಏನಿದೆ ಓನ್, ನಾನೇನು ಯಾವ ಥರ ಮಾಡ್ತೀನಿ ಆ ಥರ. ಇದು ಒಂದು. ಮತ್ತು ಮಕ್ಕಳನ್ನ ತುಂಬ ಮುದ್ದಾಗಿ ಬರುತ್ತೆ. ಯಾಕೆ ಫಸ್ಟ್ ಚೈಲ್ಡ್ ಕೆಲವೊಬ್ರಿಗೆ, ನನಗೆ ಆರ್ನವ್ ಫಸ್ಟ್ ಚೈಲ್ಡ್, ನನಗೂ ನಮ್ಮ ಮನೆಯವ್ರು ಸಾರಿ ಆರ್ನವ್ ನಮಗೆ ಫಸ್ಟ್ ಚೈಲ್ಡ್. ಸ್ವಲ್ಪ ತೊದಲುತ್ತೆ, ಏನು ಮಾಡೋಕ್ಕಾಗಲ್ಲ, ಮಾತಾಡೋ ಬೇಗ ಬೇಗ ಮಾತಾಡಬೇಕು, ತರಕಾರಿನೂ ಕಟ್ಟಾಗ್ತಿದೆಯಲ್ಲ ಹಾಗಾಗಿ. ಸೊ ಆರ್ನವ್ ನಮಗೆ ಫಸ್ಟ್ ಚೈಲ್ಡ್ ಆಗಿರೋದ್ರಿಂದ ನಾವು ಅವ್ನಿಗೆ ತುಂಬ ಮುದ್ದು, ಅವ್ನು ಹೇಳಿದ್ದನ್ನು ಕೊಡಿಸ್ತೀವಿ, ಮುಟ್ಟಿದ್ದನ್ನು ಕೊಡಿಸ್ತೀವಿ. ಅವನಿಗೆ ಈ ಡ್ರೆಸ್ ಇಲ್ಲ ಅಂತ ಇಲ್ಲ, ಅವ್ನು ಎಷ್ಟು ಸಾವಿರ ಡ್ರೆಸ್ ಇರಲಿ, ಒಂದು 5-6 ಸಾವಿರ ಡ್ರೆಸ್ಸೇ ಇರಲಿ, ಅವ್ನಿಗೆ ಒಂದೇ ಸಲ ಹಾಕಿ ಬಿಸಾಕ್ತೀನಿ ಅಂದರೆ ನಾವು ಕೊಡಿಸ್ತೀವಿ. ಯಾಕಂದರೆ ಅವ್ನು ಫಸ್ಟ್ ಚೈಲ್ಡ್. ಅಪ್ಪ ಅಮ್ಮನಿಗೆ ಎಲ್ರಿಗೂ ಹಂಗೆ ಫಸ್ಟ್ ಟೈಮ್ ಕೊಡಿಸಲ್ಲ ಅಂತೀವಿ, ಆಮೇಲೆ ಕೊಡಿಸ್ಲೇಬೇಕಾಗತ್ತೆ ನಮಗೆ, ನಮ್ಮ ಮಗನೇ ಅವನು ಅಲ್ವಾ? ಬೇರೆಯವ್ರ ಮಕ್ಳಿಗಾದರೆ ಅಯ್ಯೋ ಏನು ಕೊಡ್ಸೋದು ಆ ಥರ ಒಂದು ಫೀಲ್ ಸ್ವಲ್ಪ ಆದರೂ ಬಂದೇ ಬರುತ್ತೆ. ನಮ್ಮ ಮಕ್ಳಿಗೆ ನಾವು ಕೊಡ್ಸೋದ್ರಲ್ಲಿ ಏನು ಕಷ್ಟ ಇದೆ? ತುಂಬ ಸುಖವಾಗೂ ಸಾಕಬಾರ್ದು, ಇದು ನನಗಾದ ಅನುಭವ. ತುಂಬ ಸುಖವಾಗಿ ಸಾಕಬಾರ್ದು, ಯಾಕಂದರೆ ನಾನು ತುಂಬ ಸುಖವಾಗಿ ನಮ್ಮ ಮನೇಲಿ ಸಾಕ್ಬಿಟ್ರು, ತುಂಬ ರಾಣಿ ಥರ ಸಾಕಿ ಮದುವೆ ಆದಮೇಲೆ <laughs> ಟಾರ್ಚರ್ ಏನಿಲ್ಲ, ಇಲ್ಲ ಇನ್ನು ಕಷ್ಟ ಯಾರ್ದು ಏನಿಲ್ಲ. ನನಗೆ ಕಷ್ಟ ಏನಂದರೆ ಅಡುಗೆ ಬರೋಲ್ಲ, ಕೆಲಸ ಮಾಡೋಕ್ಕೆ ಬರೋಲ್ಲ, ಏನು ಮಾಡಲಿ? ಬ್ಯಾಂಗ್ಳೂರ್ ಭಾಷೆ ಮೊದಲೇ ಬರೋಲ್ಲ, ಏನು ಮಾಡಲಿ? ಹಸ್ಬೆಂಡು ಬ್ಯಾಂಗ್ಳೂರ್ ಭಾಷೆಯಲ್ಲಿ ಮಾತಾಡ್ತಾರೆ, ಯಾವ ಭಾಷೆಯಲ್ಲಿ ಮಾತಾಡಲಿ ನಾನು ಅಲ್ವಾ? ಸೊ ಹಾಗಾಗಿ ಮಕ್ಕಳ ವಿಷಯದಲ್ಲಿ ಬೇರೆಯವ್ರ ಒಪಿನಿಯನ್ ತೊಗೊಳ್ಬೇಡಿ ನನ್ನ ಪ್ರಕಾರ. ಬೇಡ ಬೇರೆಯವ್ರ ಒಪಿನಿಯನ್. ನಿಮಗೆ ನಿಮ್ಮ ಮಕ್ಕಳು ನೋಡ್ಕೊಂಡಿದ್ದೀರಲ್ವ ಎಷ್ಟು ದಿನ, ಹಂಗೆ ನೋಡ್ಕೊಳ್ಳಿ. ಓಕೆ, ಯಾರಾದರೂ ಒಳ್ಳೇದು ಹೇಳ್ತಿದ್ದಾರಾ ತಗೊಳ್ಳಿ ಅದನ್ನ. ನಿಮ್ದು ಏನಿರತ್ತಲ್ಲ ಡೈಲಿ ರುಟೀನ್ಸಲ್ಲಿ ಇದು ಮಾಡ್ಕೊಳ್ಳಿ ಅದನ್ನ. ಓಕೆ, ಅದು ಅಲ್ಲದೆ ಯಾರೋ ಹೇಳ್ತಾರೆ ನಿನ್ನ ಮಗ ಕೇಳೋದಿಲ್ಲ, ಮಾತು ಕೇಳೋದಿಲ್ಲ, ಮುದ್ದು ಮಾಡಬೇಡ, ಸೊ ಅವ್ನ ಪೆಟ್ಟಿನ ರುಚಿನೇ ಇಲ್ಲ ಅಂತ ಅವ್ರ ಮಾತು ಕೇಳ್ಕೊಂಡು ಬಂದು ನೀವು ನಿಮ್ಮ ಮಕ್ಳಿಗೆ ಬಾರ್ಸೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ನಿಮ್ಮ ಮಕ್ಕಳು ನಿಮ್ಮ ಹತ್ರನೇ ಬರಲ್ಲ, ನಿಜ ಹೇಳಬೇಕು ಅಂದರೆ.
ಮಕ್ಕಳ ಹತ್ರನೇ ಬರಬೇಕು. ಹಾಗಂತೇಳಿ ಹೊಡೆಯೋ ತಪ್ಪು ಅಂತ ಹೇಳಲ್ಲ. ಮನೇಲಿ ಸ್ವಲ್ಪ ಯಾರಾದರೂ ಸ್ಟ್ರಿಕ್ಟ್ ಇರಬೇಕು, ಯಾರ ಕೈಲಾದರೂ ಸ್ವಲ್ಪ ಆದರೂ ಒದೆ ತಿಂತಾ ಇರಬೇಕು ಮಕ್ಕಳು. ಯಾಕಂದರೆ ಇನ್ನು ಮುಂದೆ ತಪ್ಪು ಮಾಡೋವಾಗ, ಓಕೆ ನಾನು ತಪ್ಪು ಮಾಡಿದರೆ ಅಮ್ಮ ಹೊಡಿತಾರೆ, ನಾನು ಈ ಥರ ಮಾಡಿದರೆ ಅಮ್ಮ ಬೈತಾರೆ, ತಲೆಯಲ್ಲಿದೆ. ಇನ್ನು ನಾನಿವಾಗ ಅವನಿಗೆ ಯಾವ್ದು ನಮ್ಮ ಗಂಡಿಗೆ ಆಗಲಿ ಫ್ರೀಯಾಗಿ ಬಿಟ್ಟಿದ್ದೀನಿ, ಆಯ್ತಪ್ಪ ನೀನು ಏನಾದರೂ ಮಾಡು, ಅವ್ನು ನಾಳೆ ದಿನ ಕಳ್ಳತನ ಮಾಡ್ಕೊಂಡು ಬರ್ತಾನೆ. ಆವಾಗ ನಾನು ಚಿನ್ನ ಮರಿ ಹಂಗೆಲ್ಲ ಮಾಡಬಾರ್ದು ಅಂತೇಳಿದರೆ ಆವಾಗ ನಾನು ಗುಡ್ ಮದರ್, ಹೊಡೆಯಲ್ಲ ನಾನು. ಅವ್ನು ನೆಕ್ಸ್ಟ್ ಡೇ ಸೇಮ್ ಥಿಂಗ್ ಅವನು ಏನಾದರೂ ರಿಪೀಟ್ ಮಾಡ್ತಾನೆ. ಓಕೆ, ನಮ್ಮಮ್ಮ ಹೊಡೆದಿಲ್ಲ, ನಮ್ಮಪ್ಪ ಹೊಡೆದಿಲ್ಲ, ನಾನು ಇದೇ ಮಾಡ್ತೀನಿ, ಸರಿ ಇರ್ಬೋದೇನೋ. ನಮ್ಮ ಮಕ್ಕಳನ್ನ ನಾವು ಸರಿ ದಾರಿ ತರೋಕ್ಕೆ ಯಾರ ಪರ್ಮಿಷನು ಬೇಡ, ಯಾರು ಹೇಳ್ದಂಗೆ ಕೇಳೋದು ಬೇಡ. ನನಗಂತೂ ನನ್ನದೇ ಇದು. ಒಳ್ಳೆ ಮಾತು ಕೇಳ್ತೀನಿ. ಕೆಲವೊಬ್ರು ಹೇಳ್ತಾರೆ ಫುಡ್ಡಲ್ಲಿ ಮಕ್ಕಳಿಗೆ ಕಫ ಆಗುತ್ತೆ, ಈ ಥರ ಕೊಡು, ಈ ಥರ ಕೊಡಬೇಡ ಅಂತ. ಎಲ್ಲ ಕೇಳಲ್ಲ. ಕೆಲವೊಂದು ಸತಿ ಈ ಏನಂತಾರೆ, ಫ್ರೂಟ್ಸ್ ಕೊಡಬೇಡಿ ಅಂತಾರೆ ಮಕ್ಕಳಿಗೆ, ಥಂಡಿ ಆಗುತ್ತೆ ಅಂತ. ನಾನು ಆ ಥರ ಅದು ಯಾವ ವೆದರ್ಗೆ ಯಾವ ಸೂಟ್ ಆಗೋ ಫ್ರೂಟ್ಸ್ ಅಂತ ಇರುತ್ತಲ್ವ, ಅದನ್ನೇ ಕೊಡಿ ಅಂತ ಹೇಳ್ತೀನಿ ನಾನು. ಇನ್ನು ಅವ್ರ ಮಾತು ಕಟ್ಕೊಂಡು ಆರೆಂಜ್ ಕೊಡಬೇಡಿ, ಮತ್ತು ವಿಟಮಿನ್ ಸಿ ಎಲ್ಲಿಂದ ಬರುತ್ತೆ ಅವ್ರಿಗೆ? ಆರೆಂಜ್ ಕೊಡಬೇಡಿ, ವಿಟಮಿನ್ ಸಿ ಇದೆ ಅದರಲ್ಲಿ ತುಂಬ ಚೆನ್ನಾಗಿ, ಶುಗರ್ ಲೆವೆಲ್ ಇದೆ ಅದರಲ್ಲಿ, ಫೈಬರ್ ಇದೆ, ಅವಾಗ ಎಲ್ಲಿಂದ ಬರುತ್ತೆ ಅದರಲ್ಲಿರೋ? ಇವಾಗ ಯಾವುದು ಫ್ರೂಟ್ಸ್ ಕೊಡಬೇಡಿ ಅಂದರೆ ಏನು ಮಾಡ್ತೀರಾ? ಇವಾಗ ಕೆಲವರು ಬಾಳೆಹಣ್ಣು ಕೊಡಬೇಡಿ ಅಂತಾರೆ, ಕಾನ್ಸ್ಟಿಪೇಷನ್ ಆದಾಗ ಏನು ಮಾಡ್ತೀರಾ ಮಕ್ಕಳಿಗೆ ಅಲ್ವಾ? ಮಗು ಕಷ್ಟಪಡುತ್ತೆ ಪಾಪ, ನೀವಲ್ಲ, ಮಗು ಕಷ್ಟಪಡುತ್ತೆ. ಸೊ ಡೈಲಿ ಒಂದೊಂದು ಫ್ರೂಟ್ಸ್, ಇಲ್ಲ 2 ಡೇಸ್ಗೆ ಒಂದು ಸತಿ. ವಿಂಟರಲ್ಲಾದರೆ ಆ್ಯಪಲ್ ಅವಾಯ್ಡ್ ಮಾಡಿ ಅಂತ ನಾನೇ ಹೇಳ್ತೀನಿ, ಯಾಕಂದರೆ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ. ಒಂದು ಪೀಸಸ್ ಓಕೆ, ಒಂದು ಪೀಸ್ ಏನು ಹೆವಿ ಇದೇನಾಗಲ್ಲ, ಒಂದು ಪೀಸಸ್ ಎಲ್ಲ ಓಕೆ, ಆರಾಮಾಗಿ ಕೊಡ್ಬೋದು. ಮತ್ತು ಎಲ್ಲ ಥರ ವೆಜಿಟೇಬಲ್ಸ್ ಕೊಡಿ, ಸೂಪ್ ಮಾಡಿಕೊಡಿ, ಕಿಚಡಿ ಮಾಡಿಕೊಡಿ, ಉಪ್ಪಿಟ್ಟಲ್ಲಿ ಹಾಕ್ಕೊಡಿ, ಇಲ್ಲ ನಿಮ್ಮ ಮಗು ಯಾವ ಥರ ತಿನ್ನುತ್ತೆ ಆ ಥರ ಮಾಡಿಕೊಡಿ. ಅದು ಬಿಟ್ಟು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅದು ಕೊಡಬಾರ್ದು ಇದು ಕೊಡಬಾರ್ದು ಇಲ್ಲ. ನನ್ನ ಓನ್ ಎಕ್ಸ್ಪೀರಿಯೆನ್ಸು, ನಾನು ಮಾಡಿಲ್ಲ, ನಾನು ನೋಡಿದ್ದೀನಿ ಕೆಲವೊಬ್ರು ಮಾಡೋದನ್ನು. ಮಕ್ಕಳು ಆಲ್ರೆಡಿ ನ್ಯಾಚುರಲ್ ಕಲರಲ್ಲಿ ಇರ್ತಾರೆ. ಈಗ ನಮ್ಮ ಇಂಡಿಯನ್ ಟೋನು ಯಾವ ಥರ ಇದೆ, ಸೊ ಅದೇ ಕಲರಲ್ಲಿ ಮಕ್ಕಳು ಇರ್ತವೆ ಅಂತ ನಮ್ಮ ಪ್ರಕಾರ. ಇಲ್ಲ ಫಾದರ್ ಮದರ್ ಯಾವ ಕಲರ್ ಇರ್ತಾರೆ ಅದು. ಈಗ ಫಾದರ್ ಮದರ್ ಸ್ವಲ್ಪ ಇಂಡಿಯನ್ ಶೇಡ್ಗಿಂತ ಸ್ವಲ್ಪ ಡಾರ್ಕ್ ಇದ್ದಾರೆ ಅಂದರೆ, ಮಗು ಸ್ವಲ್ಪ ಲೈಟಾಗಿ ಲೈಟ್ ಕಲರ್ ಇದೆ ಅಂದರೆ ಆ ಮಗುಗೆ ಏನು ಮಾಡ್ತಾರೆ, ತಿಕ್ಕಿ ಬಾದಾಮ್ ಆಯಿಲು ಅದು ಮಾಡಿ ಇದು ಮಾಡಿ ಇಲ್ಲದೇ ಇರೋ ಕ್ರೀಮ್ ಹಾಕಿ, ಅದು ಏನಾದರೂ ಯೂಸ್ ಇದೆಯಾ? ಎಂಥದೂ ಇಲ್ಲ. ಯಾಕಂದರೆ ಫಾದರ್ ಮದರ್ದೇ ಬರೋದು. ಫಾದರ್ ಮದರ್ ಯಾವ ಥರ ಇದ್ದಾರೆ ಅದೇ ಥರ ಮಗು ಫೇಸ್ ಕಟ್ ಆಗೋದು, ಅದೇ ಥರ ಕಲರ್ ಬರೋದು. ಅದು ಬಿಟ್ಟು ನೀವು ಬಾದಾಮ್ ಆಯಿಲ್ ಆಗಲಿ, ಮಾಯ್ಶ್ಚರೈಸರ್ ಆಗಲಿ, ಇಲ್ಲ ಕಾಸ್ಟ್ಲಿಯೆಸ್ಟ್ ತೊಗೊಂಡು ಬಂದು ಡೈಲಿ ಮುಖದಿಂದ ಹಿಡಿದು ಕೈಕಾಲಿಂದ ಹಿಡಿದು ಫುಲ್ ನೀವು ಚರ್ಮ ಸುಲಿದ್ರೂ ಆಗಲ್ಲ. ಇನ್ನು ನಿಮ್ಗೆ ಅದಕ್ಕಿಂತ ಬೆಳ್ಳಗೆ ಬೇಕು ಅಂದರೆ ಮಗು ನಿಮ್ಮ ಕಲರ್ ಅಲ್ಲದೆ ಇನ್ನೂ ಅದೇ ಚರ್ಮ ಸುಲಿ, ಬಿಸಿನೀರಿಗೆ ಹಾಕಿ ಚರ್ಮ ಸುಲಿಬೇಕು ಅಷ್ಟೇ, ಮತ್ತು ಏನು ಮಾಡೋಕ್ಕಾಗಲ್ಲ. ನೀವು ಯಾಕ್ರಿ ಹಿಂಗಂತೀರಾ ಅಂತ ಹೇಳ್ಬೋದು ನೀವು.
ಬಟ್ ಇದು ನಾನು ಕೆಲವೊಂದು ನೋಡಿದ್ದೀನಿ, ಯಾಕೆ ಮಗು ಕಲರ್ ಇದ್ದರೆ ನಮ್ಮ ಮಗುನೇ ನಾವೆತ್ತಿರೋದೇ. ಇವಾಗ ಮಗು ಕಲರ್ ಚೇಂಜ್ ಆಗಿಬಿಟ್ರೆ ಬೇರೆಯವ್ರ ಮಗು ಆಗುತ್ತಾ? ಇಲ್ಲ ಫಾರಿನಿಂದ ಕರ್ಕೊಂಡು ಬಂದಿರೋರ ಮಗು ಆಗುತ್ತಾ? ಇಲ್ಲ ಅಲ್ವಾ? ಸೊ ನಮ್ಮ ಮಕ್ಕಳು ಹೆಂಗಿದ್ರು, ಈಗ ಎಲ್ಲರೂ ಹೇಳ್ತಾರೆ ಹೆತ್ತವ್ರಿಗೆ ಹೆಗ್ಣನೂ ಮುದ್ದು ಅಂತ, ಇದು ನಿಜವಾದ ಮಾತು. ನಮ್ಮ ಮಕ್ಕಳು ಹೆಂಗಿದ್ರು ನಾವು ಎಕ್ಸೆಪ್ಟ್ ಮಾಡ್ತೀವಿ. ಅದಕ್ಕೆ ಕೆಲವೊಬ್ಬರು ಮದರ್ಸ್ ಇರ್ತಾರೆ, ಈಗ ನಮ್ಮ ಮಕ್ಕಳೆಲ್ಲ ಆರಾಮಾಗಿದ್ದಾರೆ ಅಂತ ಅನ್ಕೋತೀವಲ್ಲ. ಕೆಲವೊಬ್ರು ಹ್ಯಾಂಡಿಕ್ಯಾಪ್ ಇರುತ್ತೆ, ಜೀವನ ಪೂರ್ತಿ ಆ ಮಗುನ ಸಾಕ್ಬೇಕು, ಆದರೂ ಅವರು ಅಮ್ಮ ಎಷ್ಟು ಚೆನ್ನಾಗಿ ಪ್ರೀತಿಯಲ್ಲಿ ಸಾಕ್ತಾರಲ್ವ. ಕೆಲವೊಬ್ರು ಅಮ್ಮಂದಿರು ಇರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ಅಮ್ಮಂದಿರು ಯಾವತ್ತೂ ಕಷ್ಟ ಕೊಡಲ್ಲ ಮಕ್ಕಳಿಗೆ. ಅಯ್ಯೋ ನನ್ನ ಹೊಟ್ಟೆಲಿ ಇಂಥ ಮಗು ಹುಟ್ಬಿಡ್ತಲ್ಲ ಅಂತ ಯಾವತ್ತೂ ಕೊರಗಲ್ಲ. ಹ್ಞೂ ಬೇಜಾರಾಗತ್ತೆ, ಅಯ್ಯೋ ಈ ಬೇರೆ ಮಕ್ಳ ಥರ ನನ್ನ ಮಗ ಯಾಕಿಲ್ಲ, ಇಲ್ಲ ನನ್ನ ಮಗಳು ಯಾಕಿಲ್ಲ ಅಂತ. ಅದು ಅಲ್ಲದೆ ಯಾವ ಅಮ್ಮನೂ ಆ ಮಗು ಕೈ ಕಾಲಿಲ್ಲ ಅಂತ ಅಮ್ಮ ಏನು ಮಗುನ ಬಿಸಾಕ್ಬಿಡ್ತಾರಾ? ಇಲ್ಲ, ಯಾವ ಮದರು ಇಲ್ಲ, ಯಾವ ಫಾದರು ಇಲ್ಲ. ಫಾದರ್ಗೆ ಒಂಚೂರಾದರೂ ಮನಸ್ಸಲ್ಲಿ ಇರ್ಬೋದು, ಅಯ್ಯೋ ಈ ಮಗು ಬೇಡ ಅಂತ. ಬಟ್ ಮದರು 9 ತಿಂಗಳು ಕೇರಿಂಗ್ ಮಾಡಿ ಹೊಟ್ಟೆಯಲ್ಲಿ ಪ್ರತಿಯೊಂದು ಫೀಲಿಂಗ್ಸ್ ನಾವು ಶೇರ್ ಮಾಡ್ಕೋತೀವಿ. ವಾಮಿಟಿಂಗಿಂದ ಹಿಡಿದು ಸೀಮಂತದಿಂದ ಹಿಡಿದು ಹಾಸ್ಪಿಟಲ್ ಏನು ಎಕ್ಸ್ಪೀರಿಯನ್ಸ್ ಹಿಡಿದು ಎಲ್ಲ ಮಾಡ್ತೀವಿ ಮದರ್ ಆದವ್ರು. ಅಷ್ಟೆಲ್ಲ ಮಾಡಿ ಆ ಮಗುನ ಅಷ್ಟು ಈಸಿಯಲ್ಲಿ ಬಿಡ್ತೀವಾ? ಇಲ್ಲ, ಯಾರೂ ಇಲ್ಲ, ನೆವರ್. ಸರಿ ಗೈಸ್, ಇವಾಗ ಅಡುಗೆ ಮಾಡೋಣ. ಮಾತು ತುಂಬ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ತಿಂಡಿ ಮಾಡೋಣ, ಆಮೇಲೆ ಸಿಗ್ತೀನಿ.
ಊಟ ಎಲ್ಲ ಮಾಡಿಕೊಂಡು ಹಾಗಲಕಾಯಿ ತಂದಿದ್ದರು ನೆನ್ನೆನೇ, ಫ್ರೆಶ್ ಆಗಿತ್ತು, ಇಲ್ಲಾಂದರೆ ಹಾಳಾಗಿಬಿಡುತ್ತೆ ಅಂತ ಹಾಗಲಕಾಯಿ ಪಲ್ಯ ಮಾಡೋಣ, ಆಮೇಲೆ ಚಪಾತಿ ಮಾಡೋಣ ಅಂತ ಹಾಗಲಕಾಯಿ ಕ್ಲೀನ್ ಮಾಡ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಗೊತ್ತಲ್ವ, ಶುಗರ್ ಇರೋ ಪೇಷಂಟ್ಗಂತೂ ತುಂಬ ಒಳ್ಳೆಯದು. ನಾರ್ಮಲ್ ಇರೋರು ತಿನ್ಬೋದು, ತಿನ್ನಬಾರ್ದು ಅಂತ ಏನಲ್ಲ. ಬಟ್ ಕಹಿ ಅಂತ ಯಾರೂ ಇಷ್ಟಪಡಲ್ಲ. ನಮ್ಮನೇಲಂತೂ ಎಲ್ರಿಗೂ ಇಷ್ಟ. ಆರ್ನವಿಂದ ಹಿಡಿದು ನನಗೆ, ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ. ಇದ್ರಿದ್ರೆ ಈ ಥರ ಪಲ್ಯ ಮಾಡಿದರೆ 2 ಚಪಾತಿ ಜಾಸ್ತಿ ತಿನ್ಕೊಂಬಿಡ್ತಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಹಾಗಲಕಾಯಿ ಕಟ್ ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಯಾವ ಥರ ಕಟ್ ಮಾಡ್ತಾಯಿದ್ದೀನಿ ಅಂದರೆ ರೌಂಡ್ ರೌಂಡ್ ಶೇಪ್ ಮಾಡ್ತಾಯಿಲ್ಲ ನಾನು. ನಾರ್ಮಲ್ ವೆಜಿಟೇಬಲ್ಸ್ ಕಟ್ ಮಾಡ್ತಾರಲ್ಲ ಚಿಕ್ಕ ಚಿಕ್ಕದಾಗಿ, ಸೊ ಅದೇ ಥರ ಕಟ್ ಮಾಡ್ತಾಯಿದ್ದೀನಿ. ನೋಡಿ ತೋರಿಸ್ತಾ ಇದ್ದೀನಿ ಇಲ್ಲಿ ನೋಡಿ, ಕಟ್ ಮಾಡಿ ನೋಡಿ ಈ ಸೈಜಲ್ಲಿ ಕಟ್ ಮಾಡ್ತಾಯಿದ್ದೀನಿ. ತುಂಬ ದೊಡ್ಡದಲ್ಲ, ತುಂಬ ಚಿಕ್ಕದಲ್ಲ. ಈ ಥರ ಮಾಡಿಕೊಂಡ್ರೆ ಮಸಾಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ ಅಂತ ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗಲಕಾಯಿ ಎಲ್ಲ ಕಟ್ಟಾಯಿತು.
ಊಟ ಎಲ್ಲ ಮಾಡಿ ಹಾಗಲಕಾಯಿ ಎಲ್ಲ ಕಟ್ ಮಾಡಿ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿದ್ದೀನಿ. ಸೊ ಇವಾಗ ತಲೆ ಎಲ್ಲ ಸ್ವಲ್ಪ ಡ್ರೈ ಇದೆ, ಯಾಕಂದರೆ ನಿನ್ನೆ ಮಂಗಳವಾರ ಆಗಿರೋದ್ರಿಂದ ಹೇರ್ ವಾಶ್ ಮಾಡ್ಕೊಂಡಿದ್ದೆ. ಸೊ ಇವಾಗ ಹೇರ್ನ ಇದು ಮಾಡಬೇಕು, ಹೇರ್ ಆಯಿಲ್ ಮಾಡಿ ಮಸಾಜ್ ಮಾಡ್ಕೋಬೇಕು. ಸೊ ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ. ನಾನು ಈ ಥರ ಬೇರೆದು ಎಣ್ಣೆ ಬರುತ್ತಲ್ಲ, ಏನಂತಾರೆ ಇದಕ್ಕೆ ಏನೂ ಗೊತ್ತಿಲ್ಲ. ನಾವು I think ನಾವು ಊರಿಗೆ ಹೋಗುವಾಗ ಆನ್ the ವೇಲಿ ಬೇರು ಸೇಲ್ ಮಾಡ್ತಾಯಿದ್ರು. ನೋಡಿ ಈ ಥರ ಕೆಂಪೆಣ್ಣೆ ಅಂತಾರಲ್ಲ ಇದಕ್ಕೆ, ಇದರಲ್ಲೆಲ್ಲ ಇರುತ್ತೆ ನೋಡಿ, ಮೇಥಿನೂ ಇದಕ್ಕೆ.
ಎಡಗಡೆ ಸೈಡಲ್ಲಿ. ಸೊ ನಾನು ಇದೇ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಇದು ಬ್ರ್ಯಾಂಡ್ ಇದೆ, ಬಟ್ ಬ್ರ್ಯಾಂಡ್ ಇವಾಗ ತೋರ್ಸೋಂಗಿಲ್ಲ. ಸೊ ಹಾಗಾಗಿ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಬೇವಿನ ಎಣ್ಣೆ. ನೀವು ಕೊಬ್ಬರಿ ಎಣ್ಣೆ ಆದರೆ ಕೊಬ್ಬರಿ ಎಣ್ಣೆ ಮತ್ತು ವಿಟಮಿನ್ ಸಿ ಕ್ಯಾಪ್ಸುಲ್. ಇದು ಹೇರ್ ಫಾಲ್ ತುಂಬ ಆದರೆ ಮಾತ್ರ ಯೂಸ್ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಇವಾಗ ಎಣ್ಣೆ ಬಿಸಿ ಮಾಡ್ಕೊಳ್ಳೋಗ್ಬೇಕು. ಇದು ವಿಟಮಿನ್ ಇ ಕ್ಯಾಪ್ಸೂಲು. ನಾನು ಅದರಲ್ಲಿ ಒಳಗಡೆ ಇರುತ್ತಲ್ಲ ಕ್ಯಾಪ್ಸೂಲ್ ಒಳಗಡೆ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಬೇವಿನ ಎಣ್ಣೆ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ವಿಟಮಿನ್ ಇ ಟ್ಯಾಬ್ಲೆಟ್ ಇದೆಯಲ್ಲ, ಹೇರ್ ಆಯಿಲ್ ಬಿಸಿ ಮಾಡಾದಮೇಲೆ ತೆಗೆದು ತಣ್ಣಗೆ ಮಾಡಿಕೊಂಡು ಹಾಗೆ ಹಾಕ್ಬೋದು. ನಾನು ಬಿಸಿ ಮಾಡೋವಾಗಲೇ ಹಾಗೆ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ, ತುಂಬ ಏನಲ್ಲ, ಸ್ವಲ್ಪ ಬಿಸಿಯಾಗಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ಸೆಲ್ಫ್ ಮಸಾಜು ಕೂಡ ಆಗುತ್ತೆ. ಯಾರಾದರೂ ಮಾಡಿಕೊಡೋರು ಇದ್ದರೆ ಇನ್ನೂ ಒಳ್ಳೆಯದು. ಹೇರ್ ಫಾಲ್ ಆಗೋಕ್ಕೂ ಮತ್ತು ಡ್ಯಾಂಡ್ರಫ್ ಆಗೋಕ್ಕೆ ತುಂಬ ಕಂಟ್ರೋಲ್ ಆಗುತ್ತಲ್ವ ಇದರಿಂದ. ಸೊ ಹಾಗಾಗಿ ನಾನು ಮಾರ್ನಿಂಗ್ ಹೇಳಿದ್ದೆಲ್ಲ, ನಂದು ತುಂಬ ಶಾರ್ಟ್ ಹೇರ್ ಇದೆ, ತುಂಬ ಅಂತ ನಾನು ಶಾರ್ಟ್ ಹೇರೇ ಇಷ್ಟಪಡೋದು ಅಂತ. ಸೊ ಹೌದು, ನಾನು ತೋರಿಸ್ತೀನಿ ನಿಮಗೆ. ನೀವು ಅನ್ಕೋಬೋದು ಇವಳು ಕೂದಲು ಚೆನ್ನಾಗಿಲ್ಲ ಅದಕ್ಕೆ ಇವಳು ತೋರಿಸಿಲ್ಲ, ಅದಕ್ಕೆ ಇವಳು ಲಾಂಗ್ ಹೇರ್ ಇಷ್ಟ ಇಲ್ಲ ಅಂತಿದ್ದಲ್ಲ. ಹಾಗೇನಿಲ್ಲ, ನಂದು ಲಾಂಗ್ ಹೇರ್ ಬರುತ್ತೆ, ಹೇರ್ ಗ್ರೋತ್ ಚೆನ್ನಾಗಿದೆ, ಬಟ್ ನನಗೆ ಶಾರ್ಟ್ ಹೇರ್ ಇಷ್ಟ ಇರೋದ್ರಿಂದ. ಸೊ ತೋರಿಸ್ತೀನಿ ನೋಡಿ. ಪರವಾಗಿಲ್ಲ, ನಂದು ಹೇರ್ ಚೆನ್ನಾಗಿದೆ, ಸ್ಮೂತ್ ಆ್ಯಂಡ್ ಸಿಲ್ಕಿ ಶೈನಿ ಆಗಿದೆ. ನೋಡ್ತಿರ್ಬೋದು ಹೇರಲ್ಲಿ ಶೈನ್. ಎಣ್ಣೆನೂ ಬಿಸಿ ಆಯಿತು ನೋಡಿ. ಎಣ್ಣೆ ಯಾವ ಥರ ಹೊಗೆ ಆಡ್ತಾ ಇದೆ. ಹೊಗೆ ಆಡಿ ತಣ್ಣಗಾಗಬೇಕಿದು. ನಾವು ಬಿಸಿ ಬಿಸಿ ತಲೆಗೆ ಹಾಕೋಕೆ, ಬಿಸಿ ಬಿಸಿ ತಲೆಗೆ ಹಾಕೊಂಡ್ರೆ ಏನಾಗುತ್ತೆ ಎಲ್ರಿಗೂ ಗೊತ್ತಿರೋ ವಿಷಯ, ತಲೆ ಸುಟ್ಟೋಗುತ್ತೆ ಅಷ್ಟೇ. ಅಷ್ಟೇ.
ತಲೆಗೆ ಎಣ್ಣೆ ಹಾಕೊಳ್ಳೋಣ.
ಹಂಗೆ ಇವಾಗ ಸ್ವಲ್ಪ ತಲೆಗೆ ಹೇರ್ ಮಸಾಜ್ ಮಾಡ್ಕೊಳ್ಳೋಣ ಅಂತ. ಮೊನ್ನೆ ನಮ್ಮ ಮನೆಯವರು ಇದ್ದರೆ ನಮ್ಮ ಮನೆಯವರೇ ಮಾಡಿಕೊಡೋರು. ಡೈಲಿ ನೈಟು ಅವರೇ ಹಚ್ಕೊಡ್ತಾಯಿದ್ರು. ಬಟ್ ನನಗೆ ಇವಾಗ ತಲೆನೋವು ಹೋಗ್ತಾ ಇರೋದ್ರಿಂದ ನಾನೇ ಹಚ್ಕೋತಾ ಇದ್ದೀನಿ. ಸೊ ಎಲ್ಲ ಪಾರ್ಟಿಷನ್ ಮಾಡಿ ಪಾರ್ಟಿಷನ್ ಮಾಡಿ ಒಳಗಡೆಗೂ ಚೆನ್ನಾಗಿ ಎಣ್ಣೆ ಹಚ್ಚಬೇಕು ನೋಡಿ, ಗೊತ್ತಾಗ್ತಿರ್ಬೋದು. ಸೊ ನೀಟಾಗಿ ಎಣ್ಣೆ ಹಚ್ಚಿ ಕೆಳಗಡೆ ಕೂದಲು ಎಳ್ದಾಗ ಸ್ವಲ್ಪ ಕೂದಲು ಬಂತು. ಎಣ್ಣೆಲಿ ತೋರಿಸ್ತೀನಿ ಎಷ್ಟು ಕೂದಲು ಬಿದ್ದಿದೆ ನಂದು ಅಂತ. ಸೊ ಓಕೆ ಅಂತ ಅನಿಸ್ತು. ಮೊದಲಂತೂ ತುಂಬ ಹೇರ್ ಫಾಲ್ ಆಗ್ತಿತ್ತು, ಇವಾಗ ಅದಕ್ಕಿಂತ ಓಕೆ ಅಂತ ಅನಿಸ್ತು. ಇವಾಗ ಆರ್ನವ್ ಮತ್ತು ಅವ್ರ ಪಪ್ಪ ಬಂದರು. ನಮ್ಮ ಮನೆಯವರು ಊಟ ಮಾಡ್ತಾಯಿದ್ದಾರೆ. ನಮ್ಮ ಆರ್ನವ್ ಕುರ್ಕುರೆ ತಿನ್ಕೊಂಡು ಇಲ್ಲಿ ಮೊಬೈಲ್ ನೋಡ್ತಾ ಇದ್ದಾನೆ.